ಹಾಯ್ ಎಲ್ಲರಿಗೂ, ನಾನಿವತ್ತು ಪೂರಿ ಕೂರ್ಮ ಮಾಡುವ ವಿಧಾನವನ್ನು ಹೇಳುತ್ತೇನೆ. ತುಂಬ ಸುಲಭವಾದ ವಿಧಾನ ಇದು. ನಾನು ಇಲ್ಲಿ ಕಾಲು beetroot, 2 carrot, 1 cup ಹಸಿ ಬಟಾಣಿ, ಸ್ವಲ್ಪ Beans ತಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ನಂತರ ಕುಕ್ಕರಲ್ಲಿ 2 ವಿಸಿಲ್ ಬರೋ ತನಕ ಬೇಯಿಸಿದ್ದೇನೆ. ಇದು ತುಂಬ ಸುಲಭವಾದ ರೆಸಿಪಿ ಇದು. ಇದೀಗ ಬೆಂದಿದೆ. ನಂತರ ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, 8 ಫ್ರೈ ಮಾಡಿದ ಮೆಣಸು, ಸ್ವಲ್ಪ ಹುಳಿಯನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರನ್ನು ಹಾಕಿ. ನಾನಿಲ್ಲಿ ತರಕಾರಿ ಬೇಯಿಸಿದ ನೀರು ಜಾಸ್ತಿ ಆಯಿತಂತ ಅದರಿಂದ ಸ್ವಲ್ಪ ಗ್ರೈಂಡ್ ಮಾಡಿದ್ದೇನೆ, ಅದು ನೀರು ಹಾಕಿ. ಇದು ಗ್ರೈಂಡ್ ಆದ ನಂತರ ಇದಕ್ಕೆ 1 ಟೀ ಸ್ಪೂನ್ Garam masala ಹಾಕಿ ಪುನಃ ಗ್ರೈಂಡ್ ಮಾಡಬೇಕು. ನಂತರ ಬೇಯಿಸಿದ ತರಕಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನಂತರ ಇದಕ್ಕೆ ನೀರುಳ್ಳಿ ಒಗ್ಗರಣೆ ಹಾಕಲಿಕ್ಕೆ ನಾನಿಲ್ಲಿ 3 ಸಣ್ಣ ಸೈಜ್ ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಟ್ ಮಾಡಿ ತೆಂಗಿನೆಣ್ಣೆಯೊಂದಿಗೆ ಸ್ವಲ್ಪ ಫ್ರೈ ಮಾಡಬೇಕು. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ನಂತರ ಇದಕ್ಕೆ 1 ಟೀ ಸ್ಪೂನ್ ಗರಂ ಮಸಾಲೆಯನ್ನು ಹಾಕಿ ಹಸಿಘಾಟು ಹೋಗುವ ತನಕ ಫ್ರೈ ಮಾಡಬೇಕು. ನಾನಿಲ್ಲಿ ಚಕ್ಕೆ ಲವಂಗ ಯಾವುದು ಯೂಸ್ ಮಾಡಲಿಲ್ಲ, ಗರಂ ಮಸಾಲ ಮಾತ್ರ. ಇದೀಗ ಫ್ರೈ ಆಗಿದೆ. ಇದನ್ನು ಈಗ ಬೇಯಿಸಿದ ತರಕಾರಿ ಮತ್ತು ಮಸಾಲಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಪೂರಿ ಹಿಟ್ಟಿಗೆ ನಾನೀಗ ಪೂರಿ ಹಿಟ್ಟು ಕಲಸುವ ವಿಧಾನವನ್ನು ಹೇಳ್ತೇನೆ. ಇದು ಹೊಸತಾಗಿ ಅಡುಗೆ ಕಲಿಯುವವರಿಗೆ ಹೆಲ್ಪ್ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಹಿಟ್ಟು ತುಂಬ ಮೆದು ಆಗಬಾರ್ದು ಕಲಿಸುವಾಗ, ಸ್ವಲ್ಪ ಗಟ್ಟಿಯಾಗಿರಬೇಕು. ಇಷ್ಟು ಗಟ್ಟಿ ಆದರೆ ಸಾಕು. ನಂತರ ನಮಗೆ ಬೇಕಾದ ಸೈಜಲ್ಲಿ ಉಂಡೆ ಮಾಡಿ ಇದನ್ನು ಲಟ್ಟಿಸಬೇಕು.
ನಂತರ ಇದನ್ನು ಕಾದ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಿಮಗೆ ಈ ಎರಡೂ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.